ನಾವೀಗ ಮಾರ್ನಿಂಗ್ ಇಂದಾನೆ ಲಾಗ್ ಸ್ಟಾರ್ಟ್ ಮಾಡಿದೀವಿ. ನಾವು ಟೆಂಪಲ್ಗೆ ಹೋಗ್ಬೇಕು, ಹಾಗಾಗಿ ಸ್ವಲ್ಪ ಮಾರ್ಕೆಟಲ್ಲೆಲ್ಲ ಸಾ ಸೊಪ್ಪು ತರಕಾರಿ ಎಲ್ಲ ತರಕ್ ಹೋಗ್ತಾ ಇದೀವಿ.
Hi hello good morning, welcome back to my new vlog ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಕಪಡಿ ಟೆಂಪಲ್ಗೆ. ಅಲ್ಲಿನ ವಿಶೇಷ ಏನಂತ ಹೋಗ್ತಾ ಹೋಗ್ತಾ ಈ ವಿಡಿಯೋಲೇ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ.
ಎ ಟಿ ಎಮ್ ಅಲ್ಲಿ ಅಮೌಂಟ್ ಡ್ರಾ ಮಾಡ್ಕೊಂಡು ಹೋಗ್ತಿದೀವಿ ಈಗ. ಸೊಪ್ಪು ತಗೊಂಡಾಯ್ತು, ಇವಾಗ ದಿನಸಿ ಅಂಗಡಿಗೆ ಹೋಗ್ತಾ ಇದೀವಿ ಸಾಮಾನು ತಗೊಳಕ್ಕೆ. Market full rush morning. ಸೊಪ್ಪು ದಿನಸಿ ಎಲ್ಲ ತಗೊಂಡಾಯ್ತು. ಈಗ ದಿವ್ಯಾಕನ್ ಮನೆ ಹತ್ರ ಹೋಗ್ತಾ ಇದೀವಿ ನಾವು. ದಿವ್ಯಾಕನ್ ಮನೆ ಕೊಟ್ಬಿಟ್ಟು ಮನೆಗೆ ಹೋಗ್ಬೇಕು. ನಮ್ಮ ಯಶುಮ ನೋಡಿ ಇಲ್ಲಿ ಎಲ್ಲ ನೀರ್ ಬಾಟ್ಲು ಜೋಡಿಸ್ತಾ ಇದ್ದಾಳೆ, ಗುಡ್ ಗರ್ಲ್ ತರ ಬೆಳ್ ಬೆಳಗ್ಗೆನೆ ಎದ್ದು. ನಮ್ಮ ಅಕ್ಕ ಕಾಫಿ ಮಾಡ್ಕೊಡ್ತಿದ್ದಾರೆ ನಮ್ಗೆ. ನಾವು ಎಲ್ಲ ತಕೊಂಡು ಬಂದ್ವಿ ಈಗ ಮನೆಗೆ. ಕಾಫಿ ಕುಡಿತಾ ಇದ್ದೀನಿ. ನಮ್ಮ ಅಕ್ಕನ ಮನೆಗೆ ಬಂದರೆ ಇದೇ ಗ್ಲಾಸಲ್ಲಿ ಹಂಗೆ ಕಾಫಿ ಕೊಡೋದು. ಬಿಸಿ ಬಿಸಿ ಬಾತ್ ತಿಂತಾ ಇದೀವಿ ಇವಾಗ. ಮಾರ್ನಿಂಗ್ ತಿಂಡಿ ಬಂದು ಈಗ ಟೊಮೆಟೊ ಬಾತ್ ತಿಂತಾ ಇದೀವಿ. ನಮ್ಮ ಯಶಮ್ಮಂಗೆ ಎಕ್ಸಾಮ್ ಐತೆ ಇವತ್ತು. ಯಾವ್ದು ಎಕ್ಸಾಮ್ ಯಶಮ್ಮ?
ಕನ್ನಡ.
ಅವಳು ಎಕ್ಸಾಮ್ ಬರೆದ್ಬಿಟ್ಟು ನಮ್ಮ ಜೊತೆ ಆಮೇಲೆ ಬರ್ತಾಳೆ ದೇವಸ್ಥಾನಕ್ಕೆ. ಬೇಗ ಬೇಗ ತಿನ್ಬೇಕೀಗ. ದೇವಸ್ಥಾನಕ್ಕೆ ಹೋಗಕ್ಕೆಲ್ಲ ರೆಡಿ ಮಾಡ್ಕೊಂಡಿದೀವಿ ಮನೇಲಿ. ಈಗ ಕಲ್ಲಂಗಡಿ ಹಣ್ಣು ತಿನ್ನಕ್ ಬಂದಿದೀವಿ. ಇದು ತಿನ್ಕೊಂಡು ಮನೆಗೆ ಹೋಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ಬೇಕು. ಈಗ ನಾವು ಕಲ್ಲಂಗಡಿ ಹಣ್ಣು ತಿಂತಾ ಇದೀವಿ. ತಿನ್ಕೊಂಡು ಹೋಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ಬೇಕು ಈಗ. ನಂಗೆ
ಸೊ ಇವಾಗ ಹೊರಡೋಕ್ಕೆ ರೆಡಿಯಾಗಿದ್ದೀವಿ. ಮನೆಯಲ್ಲೆಲ್ಲ ದೇವ್ರ ಪೂಜೆ ಆಯಿತು. ಒಂದು ಚಿಕ್ಕ ಆಟೋ ಮಾಡ್ಕೊಂಡಿದ್ದೀವಿ, ಮನೆ ಮನೆಯವರೇ ಹೋಗ್ತಾ ಇರೋದು. ಸೊ ಸೊ ರೆಡಿಯಾಗಿದ್ದೀವಿ ಇವಾಗ, ಎಲ್ಲರೂ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ದೇವಸ್ಥಾನದ ಹತ್ರ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ಮನೇಲಿ ದೇವ್ರ ಪೂಜೆ ಎಲ್ಲ ಆಯಿತು. ಸೊ ಇವಾಗ ಹೊರಡ್ತಾ ಇದ್ದೀವಿ. ಇದು ನನ್ನ ಹಸ್ಬೆಂಡ್ ಮನೆ. ಸೊ ಇಲ್ಲಿಂದ ಹೊರಡ್ತಾ ಇದ್ದೀವಿ ಈಗ ಎಲ್ಲರೂ.
ಆಟೋಲ್ ಕೂರಿಸ್ತಿದೀವಿ. ನಡಿ ನಡಿ ಈಗ ರಾಜಣ್ಣನ ಹತ್ರ ನಡಿ. ಅಣ್ಣ ಒನನಹಳ್ಳಿ ಒನನಹಳ್ಳಿ ಒನನಹಳ್ಳಿ. ನಾವು ಬೈಕಲ್ಲಿ ಹೋಗ್ತಿದೀವಿ, ಕೆಲವೊಂದಷ್ಟು ಜನ ಆಟೋದಲ್ಲಿ ಬರ್ತಿದ್ದಾರೆ. ನನ್ನ ತಮ್ಮ ಎಕ್ಸಾಮ್ ಮುಗಿಸ್ಕೊಂಡು ಸೆಕೆಂಡ್ ಪಿ ಯುದು ಇವಾಗ ಬಂದಿದ್ದಾನೆ. ಇಲ್ಲಿ ತೋರಿಸ್ತೀನಿ. ಎಕ್ಸಾಮ್ ಬರ್ದು ಬಂದಿದ್ದಾನೆ. ಅಣ್ಣಂದು ರಿಸಲ್ಟು ಕೇಳೋಣ. ಗಾಡಿ ಸೌಂಡು ಏನು ಕೇಳಿಸ್ತಿಲ್ಲ. ಗಾಡಿ ಎಲ್ಲ ನಿಲ್ಸಾದ್ಮೇಲೆ ಎಕ್ಸಾಮ್ ಹೆಂಗ್ ಮಾಡಿದಾನೆ ಅಂತ ಕೇಳೋಣ. ಸೊ ಅಲ್ಲಿ ಪುನಿ ನಮ್ಮಮ್ಮ ನನ್ನ ತಂಗಿ ಹೋಗ್ತಿದ್ದಾರೆ. ನಾವು ಕಪ್ಪಡಿಗೆ ಎಂಟರ್ ಆದ್ವಿ. ಇಲ್ಲಿಂದ ಒಂದ್ ನಾಲ್ಕು ಕಿಲೋಮೀಟರ್ ಇದೆ ಕಪ್ಪಡಿ. ನಮ್ಗೆ ನಮ್ಮೂರಿಂದ ಕಪ್ಪಡಿ ಹತ್ರ ಒಂದ್ ಏಳೆಂಟು ಕಿಲೋಮೀಟರ್ ಆಗುತ್ತೆ ಅಷ್ಟೇ.
ಕಪ್ಪಡಿದು ಜಾತ್ರೆ ಕ್ರೌಡ್ ಬಂದು ಕಮ್ಮಿ ಇದೆ. ನಾವು ಮು- ಎಲ್ಲ ಮುಗಿದ್ಮೇಲೆ ಹೋಗ್ತಾ ಇರೋದು. ಮುಂಚೆ ಈಗೊಂದ ನಿನ್ನೆ ತನಕನೂ ಸಖತ್ ರಶ್ ಇತ್ತು, ತುಂಬಾ ಜನ. ಇವತ್ತೇ ಕ್ರೌಡ್ ಕಮ್ಮಿ ಇರೋದು. ಇಷ್ಟು ದಿನ ಸಖತ್ ರಶ್ ಅಂದ್ರೆ ಕಾಲಿಡಕ್ ಆಗ್ತಾ ಇರ್ಲಿಲ್ಲ, ಅಷ್ಟು ರಶ್ ಇತ್ತು. ಸೊ ಹಂಗಾಗಿ ರಶ್ ಎಲ್ಲ ಮುಗಿದ್ಮೇಲೆ ಟೆಂಪಲ್ ಬಂದಿದೀವಿ ನಾವು. ಸೊ ಬನ್ನಿ, ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಸೊ ಎಲ್ಲ ಈಗ ಬಂದು ಇಳ್ದಿದ್ದೀವಿ. ಅಡ್ಗೆ ಮಾಡೋದಕ್ಕೆ ಪ್ಲೇಸ್ ನೋಡ್ತಾ ಇದೀವಿ. ಅಡ್ಗೆ ಮಾಡಕ್ ಪ್ಲೇಸ್ ನೋಡ್ಕೊಂಡು ಎಲ್ಲರೂ ಟೆಂಪಲ್ಗೆ ಹೋಗಿ ಸ್ನಾನ ಮಾಡ್ಕೊಂಡು ಹೋಗ್ಬೇಕು. ನಾವು ಹೋದ್ ಸಲನೂ ಅಲ್ಲೇನೋ ಮಾಡಿದ್ವಿ, ಈ ಸಲ ಇಲ್ಲೆಲ್ಲರೂ ನರಳು ನೋಡ್ತಾ ಇದೀವಿ. ಇಲ್ಲಿ ಅಡ್ಗೆ ಮಾಡ್ಬೇಕು. ಸೊ ಈಗ ಟೆಂಪಲ್ಗೆ ಹೋಗಿ ಸ್ನಾನ ಮಾಡೋರು ಸ್ನಾನ ಮಾಡ್ತಾರೆ. ನಾವು ರೆಡಿಯಾಗಿ ಬಂದಿದೀವಿ, ಹಂಗಾಗಿ ನಾವು ಪೂಜೆ ಮುಗಿಸ್ಕೊಂಡ್ ಬರ್ತೀವಿ. ಸಾಮಾನೆಲ್ಲ ಇಳಿಸ್ಕೋತಿದೀವಿ ಈಗ. ಕೋಳಿ ಕೋಳಿ ತಂದಿದ್ದೇವೆ, ಕೋಳಿ. ನಂಗಣ್ಣ ನೋಡಿ ಇಲ್ಲಿ ಬಿಸಿಲು ಅನ್ಬಿಟ್ಟು ಹೆಂಗ್ ಬಂದವನು ಶಾರ್ಟ್ಸ್ ಅಲ್ಲಿ. ಅಣ್ಣ, ಕ್ರೌಡ್ ಎಲ್ಲ ಮುಗ್ದೋಗಿದೆ. ಇಲ್ಲಿ ಮಜ್ಜಿಗೆ ಕೊಡ್ತಾ ಇದಾರೆ. ಫುಲ್ ಕ್ರೌಡ್ ಎಲ್ಲ ಕಮ್ಮಿ ಆಗ್ಬಿಟ್ಟಿದೆ. ಇವತ್ತು ಸ್ವಾಮೀಜಿಗಳು ಹೊರ್ಟೋಗಿದ್ದಾರೆ, ಹಂಗಾಗಿ ಕ್ರೌಡ್ ಕಮ್ಮಿ ಇದೆ. ಸ್ನಾನ ಮಾಡೋರು ಸ್ನಾನ ಮಾಡಬಹುದು. ನಾವು ಮಾಡ್ಕೊಂಡ್ ಬಂದಿದೀವಿ ಮನೆಯಿಂದನೇ. ಸೊ ಕಾಲ್ ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು. ಇವ್ರು ಸ್ನಾನ ಮಾಡ್ಕೋತಾರೆ.
ನಾನು ಅಮ್ಮ ಎಲ್ಲ ಆಟೋದಲ್ಲಿ ಬಂದ್ಬಿಟ್ವಿ. ಪುನಿ ಅಲ್ಲೇ ಅಡುಗೆ ಮಾಡೋದತ್ರ ಉಳ್ಕೊಂಡಿದ್ದ. ಸೊ ಹಾಗಾಗಿ ಇಲ್ಲಿ ಫಸ್ಟು ನಾನು ಅಮ್ಮ ಕೈ ಮುಕ್ಕೊಳ್ಳೋಕ್ಕೆ ಅಂತ ಬಂದ್ವಿ. ಪು ಆಮೇಲೆ ಒಳಗಡೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಪುನಿಯವ್ರಿಗೆ ವೆಯ್ಟ್ ಮಾಡ್ತಾ ಇದ್ವಿ.
ಇಲ್ಲಿ ದೇವಸ್ಥಾನಕ್ಕೆ ನಾನು ಅಮ್ಮ ಹೋಗ್ಬಿಟ್ಟು ಬಂದ್ವಿ. ಇವಾಗ ಪುನಿ ಬರ್ತಾನೆ. ಅಲ್ಲಿ ದೇವಸ್ಥಾನ ಇರೋದು ದೇವ್ರದ್ದು, ಗದ್ಗೆ ಇರೋದು ಅಲ್ಲಿ. ಅಲ್ಲಿಗೆ ಹೋಗ್ಬೇಕು ಇವಾಗ. ನಾನ್ ಬಿಟ್ಬಿಟ್ಟು ನೋಡಿ ಇಲ್ಲಿ ಹೆಂಗ್ ಸುತ್ತಾವ್. ನನ್ ಬಿಟ್ಬಿಟ್ಟು ಮಜ್ಜಿಗೆ ಕೊಡ್ತಾವ್ರೆ, ಇಸ್ಕೊಂಬಂದವಳು ನನ್ ತಂಗಿ. ನೋಡಿ, ಇದೇ ದೇವ್ರು.
ಹೊರಗಡೆ ಎಲ್ರಿಗೂ ವಿಭೂತಿ ನಾಮ ಇಡ್ತಿರ್ತಾರೆ. ಸೊ ಎಲ್ಲರೂ ಹಾಕಿಸ್ಕೊಂಡು ಆಮೇಲಿಂದ ದೇವಸ್ಥಾನದ ಒಳಗಡೆ ಹೋದ್ವಿ.
ಎಕ್ಸಾಮ್ ಮುಗಿಸ್ಬಿಟ್ಟು ಬಂದವನೇ, ಒಳ್ಳೇದಾಗ್ಲಿ ಅಂತ ಹಾಕಿ. ಎಲ್ರು ಬಟ್ಟೆ ಇಡ್ಸ್ಕೊಂಡು ಹೋಯ್ತಾ ಇದೀವಿ ಇವಾಗ ದೇವಸ್ಥಾನಕ್ಕೆ. ಬಾರಪ್ಪ ಅವಿ, ಎಕ್ಸಾಮ್ ಮುಗಿಸ್ಬಿಟ್ಟು ಬಂದಿರೋನು, ದೇವ್ರ ಹತ್ರ ಬೇಡ್ಕೋ, ಎಲ್ಲಾ ಸಬ್ಜೆಕ್ಟ್ ಒಳ್ಳೆ ಮಾರ್ಕ್ಸ್ ಬರ್ಲಿ ಅನ್ಬಿಟ್ಟು. ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಇಲ್ಲೆಲ್ಲ ಉರುಳು ಸೇವೆ ಮಾಡ್ತಿದ್ದಾರೆ.
ಕಪ್ಪಡಿ ಅಂದರೆ ಸಾಕು ಓ ಭಯ. ಅಂದರೆ ಅಲ್ಲಿ ಸತ್ಯತೆಗೆ ತುಂಬ ಪ್ರಾಮುಖ್ಯತೆ ಇದೆ. ಯಾಕಂದರೆ ಅಲ್ಲಿ ಬಂದು ಸತ್ಯ ಮಾಡೋಕ್ಕೆ ಪ್ರತಿಯೊಬ್ಬರು ಹೆದರುತ್ತಾರೆ. ಯಾಕಂದರೆ ಅಲ್ಲಿ ಏನೇ ಸತ್ಯ ಮಾಡಿದ್ರು, ಅವ್ರು ಸುಳ್ಳು ಹೇಳಿದರೆ ಅವ್ರಿಗೆ ಅಲ್ಲೇ ಅದಕ್ಕೆ ಉತ್ತರ ಸಿಕ್ಬಿಡುತ್ತೆ. ನಾನಿವಾಗ ತೋರಿಸ್ತಿರೋದನ್ನೇ ಉರಿಗದ್ಗೆ ಅಂತ ಹೇಳೋದು. ಇಲ್ಲಿ ಸತ್ಯ ಮಾಡೋಕ್ಕೇ ಭಯ ಪಡೋದು. ನನಗೆ ಗೊತ್ತಿರೋಂಥ ಡಿ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲೇ ಹಾಕಿರ್ತೀನಿ. ಸೊ ಅದನ್ನು ಹೋಗಿ ಓದಿ, ನಿಮಗೆ ಗೊತ್ತಾಗುತ್ತೆ ಇಲ್ಲಿನ ಸತ್ಯತೆ ಏನು ಅಂತ ಹೇಳ್ಬಿಟ್ಟು.
ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗೀತು, ಇವಾಗ ಹೋಗ್ತಾ ಇದೀವಿ.
ಆ, ಪೂಜೆ ಮುಗಿಸ್ಕೊಂಡು ಇವಾಗ ಅಡ್ಗೆ ಮಾಡ್ತಿರೋ ಜಾಗಕ್ಕೆ ಹೋಗ್ತಾ ಇದೀವಿ ನಾವು. ನಾವು ಎಷ್ಟು ನೀಟಾಗಿ ದೇವ್ರು ನೋಡ್ದೋ, ಹದಿನೈದು ದಿವಸದಿಂದ ಆ ಥರ ನೋಡಕ್ ಆಗ್ತಿರ್ಲಿಲ್ಲ, ಫುಲ್ ಕ್ರೌಡ್ ಇತ್ತು. ಇವತ್ತೇ ರಶ್ ಕಮ್ಮಿ ಇರೋದು. ಇದು ಹದಿನೈದು ದಿನ ನಡೆಯುತ್ತೆ ಜಾತ್ರೆ. ಎಲ್ಲ ಮುಗಿದ್ಮೇಲೆ ಇವತ್ತು ಸ್ವಾಮೀಜಿಗಳು ಹೋದ್ರು, ಇವತ್ತು ರಶ್ ಕಮ್ಮಿ ಇರುತ್ತೆ ಅಂತ ಬಂದ್ವಿ ನಾವು. ಇದೇ ಕಪ್ಪಡಿ ಕ್ಷೇತ್ರ. ನಿನ್ನೆ ತನಕ ಇಲ್ಲೆಲ್ಲ ಕಾಲೇ ಇಡಕ್ ಆಗ್ತಿರ್ಲಿಲ್ಲ, ಅಷ್ಟು ಕ್ರೌಡ್. ಇವತ್ತು ಸ್ವಲ್ಪ ಇವತ್ತು ಸ್ವಲ್ಪ ಎಲ್ಲ ಫುಲ್ ಕಮ್ಮಿ ಇದೆ. ನಿನ್ನೆ ತನಕ ಇಲ್ಲಿ ಕಾಲೇ ಇಡಕ್ ಆಗ್ತಿರ್ಲಿಲ್ಲ, ಅಷ್ಟು ಕ್ರೌಡ್ ಇರ್ತಾ ಇತ್ತು. ಇವತ್ತು ಸ್ವಾಮೀಜಿಗಳು ಹೋಗಿದ್ದಾರೆ, ಹಂಗಾಗಿ ಕ್ರೌಡ್ ಕಮ್ಮಿ ಇದೆ. ಅಲ್ಲಿ ಮೊಟ್ಟೆ ಬೇಯ್ತಾ ಇದೆ. ಇಲ್ಲಿ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ. ನಮ್ಮ ಅಕ್ಕ chicken gravy, green colour chicken gravy ಮತ್ತೆ ಪೆಪ್ಪರ್ ಚಿಕನ್ ಮಾಡ್ತಾ ಇದ್ದಾರೆ. ಇಲ್ಲಿ ಮೊಟ್ಟೆ ಬೇಯ್ತಾ ಇದೆ. ಇವಾಗ ಅನ್ನನೂ ಆಗಿದೆ. ಇನ್ ಮಿಕ್ಕಿದ್ದು ಗ್ರೇವಿ ಎಲ್ಲ ಮಾಡ್ಬೇಕು, ಎಲ್ಲ ರೆಡಿ ಆಗಿದೆ. ಸೊ ಇವಾಗ ಅಡುಗೆ ಮಾಡ್ತಾ ಇದೀವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ಇವತ್ತು ಆಕ್ಚುಲಿ ಕ್ರೌಡ್ ಕಮ್ಮಿ ಇರೋದು. ನಿನ್ನೆ ತನಕನೂ ಕಾಲ್ ಇಡಕ್ಕಾಗ್ದಿರೋಷ್ಟು ರಶ್ ಇತ್ತು. ಸ್ವಾಮೀಜಿಗಳು ಬಂದು ಹದಿನೈದು ದಿನ ಆಗಿತ್ತು, ಅವ್ರು ಹೊರಟ್ರು. ಅವ್ರು ಹೊರಟ ಮೇಲೆ ಕ್ರೌಡ್ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಬಂದಿದೀವಿ. ಇಲ್ಲಿ ತೋಟದಲ್ಲಿ ಹಂಗೆ ಅಡ್ಗೆ ಮಾಡ್ಕೊಂಡು ಊಟ ಮಾಡೋಣ ಅನ್ಬಿಟ್ಟು ಚಿಕನ್ ಮಾಡ್ಕೊಂಡು ಊಟ ಮಾಡ್ ಅದೇ ಎಲ್ಲಿಗೆ ಹೋಗಿ ಬೇಗ ತಗೊಂಡ್ ಬನ್ನಿ, ನೀರ್ ತರಕ್ ಹೋಗ್ತಿದ್ದಾರೆ. ಅಲ್ಲಿ ಚಿಕನ್ ಕ್ಲೀನ್ ಮಾಡ್ತಾ ಇದ್ದಾರೆ. ಆ, ಇಲ್ಲಿ ಅಡಿಗೆಗೆ ರೆಡಿ ಆಗಿದೆ. ಅಲ್ಲಿ ಅನ್ನ ಇಟ್ಟಿದ್ದಾರೆ. ನಾವು ಮಸಾಲೆನ ಮನೇಲಿ ಆಡ್ಸ್ಕೊಂಡ್ ಬಂದಿದೀವಿ. ಇವಾಗ ಒಗ್ಗರಣೆ ಹಾಕ್ತಾ ಇದೀವಿ. ಗ್ರೀನ್ ಕಲರ್ ಗ್ರೇವಿ ಮಾಡ್ತಾ ಇದೀವಿ. ನಮ್ಮ ಅಕ್ಕ ಮಾಡ್ತಾ ಇದ್ದಾರೆ. ನಮ್ಮ ಅಕ್ಕ ಒಳ್ಳೆ ಕುಕ್ಕು, ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತಿರ್ತಾರೆ. ಒಂದ್ಸಲ ಅವ್ರ ಕೈಲಿ ಒಂದ್ ಕುಕಿಂಗ್ ಚಾನಲ್ ಓಪನ್ ಮಾಡಿಸ್ತೀನಿ ಸದ್ಯದ್ರಲ್ಲೇ. ಹಂಗೆ ಈ ಗ್ರೇವಿ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ನಾವು ತಿಂತೀವಲ್ಲ, ನಮ್ಗೆ ಗೊತ್ತು. ಆ ಗ್ರೇವಿ ರೆಸಿಪಿನ ನಾನು ಒಂದ್ಸಲ ಸಪ್ರೇಟ್ ಆಗಿ ಲಾಗ್ ಮಾಡಿ ಹಾಕ್ತೀನಿ. ಇವಾಗ ಅದನ್ನೆಲ್ಲ ಲಾಗ್ ಮಾಡ್ತಾ ಕುತ್ಕೊಳಕ್ ಆಗಲ್ಲ. ಸೊ ಹಾಗಾಗಿ ಚಿಕನ್ ಬೇಯ್ತಾ ಇದೆ. ಇದಕ್ಕೆ ಆಡ್ಸಿರೋ ಮಸಾಲೆ ಹಾಕ್ಬೇಕು. ಮಧ್ಯದಲ್ಲಿ ಬಂದಿದ್ದಾರೆ ಪುನೀತ್ ಕುಮಾರ್ ಎಂ ಎಸ್ ಅವ್ರು, ಏನೋ ದಬಾಕ್ತೀವಿ ಅಂತ. ಮನೇಲೆ ಮಾಡ್ಕೊ ಬಂತಿರೋಂತಹ ಮಸಾಲೆನ ಆಡ್ ಮಾಡಿದ್ವಿ ಈಗ ನಾವು. ತಿರ್ಗ್ಸಪ್ಪ, ತಿರ್ಗ್ಸು ಇಷ್ಟೊತ್ತನಕ. ಏ ತಿರ್ಗ್ಸು ಫಸ್ಟು. ಬಂದ್ಬಿಡ್ತಾರೆ, ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಇಲ್ಲಿ. ಎಷ್ಟು ಚಂದ ನೀನು.
ನಮ್ಮ ಅಣ್ಣ ಬೇರೆ ಕೈನ ಅದು ಹೆಂಗೆ ಕಟ್ ಮಾಡ್ಕೊಂಡ್ರು ಅಂತಾನೆ ಗೊತ್ತಿಲ್ಲ. ಕೈ ಕಟ್ ಮಾಡ್ಕೊಂಡು ಮೊಟ್ಟೆ ಬಿಡಿಸ್ತಿದ್ರು, ರೇಗಿಸ್ತಿದ್ದೆ. ಆ ವಿಡಿಯೋ ಡಿಲೀಟ್ ಆಗಿದೆ.
ಚಿಕನ್ ರೆಡಿ. ಈಗ ಪೆಪ್ಪರ್ ಚಿಕನ್ ಮಾಡ್ತೀವಿ. ಗ್ರೀನ್ ಗ್ರೇವಿ ರೆಡಿ ಆಗಿದೆ ಈಗ.
ಇಲ್ಲ ಇಲ್ಲ ಇಲ್ಲ, ಇಲ್ಲಿಗೆ ಯಾರು
ಈಗ ನಾವು ಪೆಪ್ಪರ್ ಚಿಕನ್ ಮಾಡ್ತಿದ್ದೀವಿ. ಚಿಕನ್ ಗ್ರೇವಿ ಆಯಿತು. ಪೆಪ್ಪರ್ ಚಿಕನ್ ಮಾಡುವ ವಿಧಾನ. ಈಗ ಕರಿಬೇವು ಕರಿಬೇವು ಹಾಕಿದ್ವಿ. ಈಗ ನಾವು ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ ಎಲ್ಲವನ್ನು ಹಾಕ್ತಾ ಇದೀವಿ ಈಗ.
ಬೇಡ.
ಹಾಕಣ
ಹಸಿ ಮೆಣಸಿಕಾಯಿ ಈಗ ಕೈ
ಅಂಬಡಿ ಅದ್ರ ಜೊತೆಗೆ ಉರಿದೆ.
ಈರುಳ್ಳಿ ಹಾಕ್ಬೇಕು ತಾನೆ ನೆಕ್ಸ್ಟು. ಕರಿಬೇವು ಸೊಪ್ಪು, ಹಸಿ ಮೆಣಸಿಕಾಯಿ, ನೆಕ್ಸ್ಟ್ ಈರುಳ್ಳಿ ಆ್ಯಡ್ ಮಾಡಬೇಕು.
ಚಿಕನ್ ತಿನ್ನೋ ಜಾಗದಲ್ಲಿ ಪ್ಲೇಸ್ ಅಂದ್ರೆ ನೀವ್ ಯಾರು ಕುಡಿಯಲ್ವಾ?
ಈಗ ಟೊಮೆಟೊ ಹಾಕ್ತಾ ಇದ್ದಾರೆ. ಈಗ ಬೆಳ್ಳುಳ್ಳಿಯನ್ನು ಆ್ಯಡ್ ಮಾಡಿದೆವು.
ಹಾ.
ಸುಸ್ತಿಗೆ ಜ್ಯೂಸ್ ಕುಡಿತಾ ಇದ್ದೇವೆ. ಇಲ್ಲಿ ಸಿಕ್ಕಿರೋದಿದೆ ಜ್ಯೂಸ್ ಇವಾಗ. ಉರಿಯಪ್ಪ ಉರಿ ಚೆನ್ನಾಗಿ ರಾವುಲ್ಲ. ಚಿಕನ್ ಅನ್ನು ಆ್ಯಡ್ ಮಾಡಿದ್ದೇವೆ ಈಗ ನಾವು. ಈಗ ಫುಲ್ ಡ್ರೈ ಆದ್ಮೇಲೆ ತೋರಿಸ್ತೀನಿ. ಫುಲ್ ಡ್ರೈ ಆಗ್ಬೇಕು ಇವಾಗ. ಸೋಯಾ ಸಾಸ್ ಹಾಕ್ತಾ ಇದೀವಿ ಈಗ.
ಕೂತ್ಬಿಡಾರ ಮಕ್ಕಳ.
ಅಡ್ಗೆ ಸ್ಟಾರ್ಟ್ ಆಗಕ್ಕಿಂತ ಮುಂಚೆ ಹೋಗಿದೀವ್ರು, ಅಡ್ಗೆ ಎಲ್ಲ ಮುಗಿದ್ಮೇಲೆ ಬರ್ತಾವ್ರೆ. ಪೆಪ್ಪರ್ ಚಿಕನ್ ರೆಡಿ ಆಯ್ತು. ಫೈನಲಿ ಪೆಪ್ಪರ್ ಪೌಡರ್ ಹಾಕ್ತಾ ಇದೀವಿ. ಅಕ್ಕ ಇರಕ್ಕ, ನೋಡೋಣ ನೋಡೋಣ, ಎಲ್ಲ ಹಾಕ್ಬೇಡ. ಪೆಪ್ಪರ್ ಚಿಕನು ರೆಡಿ ಆಯ್ತು, ಚಿಕನ್ ಗ್ರೇವಿನೂ ರೆಡಿ ಆಯ್ತು. ಎಲ್ಲರೂ ಬಂದ್ರು. ಇವಾಗ ಊಟ ಮಾಡದೆ ಎಲ್ಲರೂ ಸೇರ್ಕೊಂಡು. ಯಶಮ್ಮ ಎಷ್ಟು ಲೇಟ್ ಬರೋದು, ಏನ್ ಮಾಡ್ತೀರಿ? ಈಜು ಹೊಡಿತಿದ್ರ ನೀರಲ್ಲಿ? ನೀರಲ್ಲಿ ಆಟ ಆಡ್ಕೊಂಡು ಎಷ್ಟು ಲೇಟಾಗಿ ಬಂದವ್ರು ನೋಡಿ ಇವ್ರು. ಫೈನಲಿ ಪೆಪ್ಪರ್ ಚಿಕನ್ ರೆಡಿ ಆಯ್ತು. ಈಗ ಸಾಂಬಾರ್ ಸೊಪ್ಪು ಹಾಕ್ಬಿಟ್ರೆ ಫೈನಲ್ ಫಿನಿಶಿಂಗ್.
ಇಲ್ಲ ಕೊಡಂಗಿಲ್ಲ.
Pepper chicken ready ಆಯ್ತು.
ಈಗ ಈರುಳ್ಳಿನೂ ಸೌತೆಕಾಯಿನೂ ಕಟ್ ಮಾಡ್ಬಿಟ್ರೆ
ನಮ್ಮ ಸರೋಜಕ್ಕ ಅವರು ಈಗ ಸೌತೆಕಾಯಿ ಮತ್ತು ಈರುಳ್ಳಿಯನ್ನು ಕಟ್ ಮಾಡಬೇಕು. ಅಡುಗೆ ಎಲ್ಲ ಮುಗೀತು. ಈಗ ಎಲ್ಲ ಕ್ಲೀನಾಗಿ ಎತ್ತಿಟ್ಟು ಊಟ ಕೂತ್ಕೋಬೇಕು ಎಲ್ಲರೂ.
ಈ ನಿಮ್ ಕೈ ಕೊಡ್ತಾ.
ಪುನೀತ್ ಕುಮಾರ್ ಎಂ ಎಸ್ ಅವರು ಪೆಪ್ಪರ್ ಚಿಕನ್ ಮಾಡಕ್ ಹೋಗಿ ಕಣ್ಗೆ ಖಾರದ ಪುಡಿ ಎರಚಿಸ್ಕೊಂಡ್ರು. ಊಟಕ್ಕೆ ಈರುಳ್ಳಿ ಹಾಗೂ ಕುಕುಂಬರ್ ಕಟ್ಟಾಗಿದೆ. ಈಗ ಎಲ್ಲರೂ ಊಟಕ್ಕೆ ರೆಡಿ ಆಗ್ತಾ ಇದೀವಿ, ಊಟ ಕುತ್ಕೋತಾ ಇದೀವಿ. ಈಗ ಊಟ ಮಾಡ್ತಿದೀವಿ.
ಅಲ್ಲೇ ಐತಪ್ಪ ನಾನು ನೋಡಿದಾಗ. ನಮ್ ಬಾಡಿಗೆಗೆ ಬಂದವನು ಬೇರೆ ಬಾಡಿಗೆ ಹೊಡಿ.
ಬಗ್ಬಡ್ಸಪ್ಪ. ಚಿಕನ್ ಗ್ರೇವಿ, ಮೊಟ್ಟೆ, ಈರುಳ್ಳಿ ಎಲ್ಲ ಐತೆ. ಪೆಪ್ಪರ್ ಚಿಕನ್ ಈಗ.
ಯಾರದು ಮಧ್ಯದಲ್ಲಿ ನಿಂತಿರೋದಂಗೆ? ಹೋಯ್ತಾ ಇರ್ಬೇಕು ಸೈಡ್ಗೆ.
ಹ್ಮ್ ಸಾಕು.
ಅವನ್ಗ ಹಾಕೊಟ್ಟ ಇಲ್ಲ ಹೊರಗೆ.
ಊಟ ಮಾಡೇಶಮ್ಮ.
ಅವನು ಪೀಸ್ ತಿನ್ಲಿ, ನಮ್ ಜೊತೆ ಉಣ್ತಾನ ಅವನು. ಯಾರು ಏನ್?
ನಮ್ದು ಫಸ್ಟ್ ರೌಂಡಲ್ಲೇ ಊಟ ಆಯಿತು. ನೆಕ್ಸ್ಟ್ ಇವರೆಲ್ಲ ಊಟ ಕುತ್ಕೊಂಡ್ರು, ನಾನು ಬಡಿಸ್ದೆ. ಫೈನಲಿ ಅಡುಗೆ ಮಾಡಿ ಊಟ ಎಲ್ಲ ಆಯಿತು. ಇವಾಗ ಕೆ ಆರ್ ನಗರಕ್ಕೆ ಹೊರಡ್ಬೇಕು. ಟೀ ಕುಡ್ಕೊಂಡು ಟೀ ಮಾಡ್ತಾರೆ ಈಗ ನಮ್ಮ ಅಕ್ಕ ಸೂಪರಾಗಿ. ಅಣ್ಣ ಹೇಳಿ ಅಣ್ಣ ನಿಮ್ಮ ಅನಿಸಿಕೆ. ನಮ್ಮ ಅಣ್ಣನಿಗೆ ಒಂದು ಫೀಲ್ ಹೆಂಗೆ ಹೆಂಗಿದ್ದವು ವಿಡಿಯೋ ಮಾಡ್ತೀನಿ ಅಂತ. ನಮ್ಮ ಅಣ್ಣ ಹೆಂಗವ್ರೆ ಕಮೆಂಟ್ ಮಾಡಿ. ನಮ್ಮ ಅಕ್ಕ ಈಗ ಟೀ ಮಾಡ್ತಿದ್ದಾರೆ ಅಲ್ಲಿ. ಕಪ್ಡಿಲಿ ಎಂತ ಸ್ಕ್ಯಾಮ್ ಅಂದ್ರೆ, ನಾರ್ಮಲ್ ಅಲ್ಲಿ ಬಂದ್ಬಿಟ್ಟು ಒಂದ್ ಲೀಟ್ರ್ ನಲ್ವತ್ತೆಂಟು ರೂಪಾಯಿ ಹಾಫ್ ಹಾಫ್ ಲೀಟ್ರದ್ದು. ಇಲ್ಲಿ ಅರವತ್ತೈದು ರೂಪಾಯಿ ಇಸ್ಕೊಂಡಿದ್ದಾರೆ. ಇಸ್ಕೊಳ್ಳೋದಲ್ದೆ ಹಾಲು ಬೇರೆ ಒಡೆದೋಯ್ತು. ಒಂದು ಎರಡು ರೂಪಾಯಿ ಮೂರು ರೂಪಾಯಿ ಲಾಭ ಇಟ್ಕೊಳ್ಳಿ, ಹನ್ನೆರಡು ಹನ್ನೆರಡು ರೂಪಾಯಿನ ಅದು ಒಡೆದು ಹೋಗೈತೆ. ನೀವು ಯಾರಾದರೂ ತೊಗೊಂಡು ಕಪ್ಡಿಗೆ ಬಂದು ಯಾರೂ ತೊಗೋಬೇಡಿ. ಕಪ್ಪಡಿಯಿಂದ ಹಿಂದೆನೆ ಕೆ ಆರ್ ನಗರದಲ್ಲೆಲ್ಲ ಡೈರಿ ಇರುತ್ತಲ್ಲ, ಅಲ್ಲೇ ತಂದುಬಿಡಿ, ಅಲ್ಲೆಲ್ಲ ಕಮ್ಮಿ. ಈಗ ಟೀಗೆ ಹಾಲಿನೆಲ್ಲೋ ಸಿಗದೇ ಇರೋ ಕಾರಣ ಇವಾಗ ಊರಿಗೆ ಹೊರಡ್ತಾ ಇದೀವಿ. ಟೀ ಮಾಡ್ತಾ ಇಲ್ಲ. ಫೈನಲಿ ಎಲ್ಲ ಮುಗಿಸಿ ಹೊರಡ್ತಾ ಇದೀವಿ ನಾವು.
ಎಸ್ ಗೈಸ್, ಈ ಲಾಗ್ ಕೂಡ ನಾವು ಕಪ್ಪಡಿಗೆ ಹೋಗಿದ್ದ ಲಾಗಲ್ಲೇ ಬರುತ್ತೆ. ಏನಿಲ್ಲ, ಜಸ್ಟು ಇವತ್ತು ಮನಸ್ವಿದು ಆ್ಯನಿವಲ್ ಡೇ ಇದೆ ಸ್ಕೂಲ್ದು, ಸೊ ಹೋಗ್ತಾ ಇದ್ದೀವಿ. ಸೊ ವಿಡಿಯೋನ ಹಾಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಇವತ್ತು ಗುರುವಾರ ಬೇರೆ, ರಾಯರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲಿಂದ ಆ್ಯನಿವಲ್ ಡೇಗೆ ಹೋಗೋದು. ರಾಯರ ದೇವಸ್ಥಾನಕ್ಕೆ ಹೋಗೋದೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗೋದಿಲ್ಲ, ಯಾಕಂದರೆ ನಾನು ಕಪ್ಪಡಿದ್ರಲ್ಲಿ ನಾನ್ ವೆಜ್ ವೀಡಿಯೋ ಎಲ್ಲ ಮಾಡಿದ್ದೀನಿ, ಹಾಗಾಗಿ ಆ ಕ್ಲಿಪ್ಪಿಂಗ್ಸ್ ಏನು ಆ್ಯಡ್ ಮಾಡೋದಿಲ್ಲ. ಅಲ್ಲಿ ಟೆಂಪಲಿಂದ ಪೂಜೆ ಮುಗಿಸ್ಕೊಂಡು ಡೈರೆಕ್ಟ್ ಆ್ಯನಿವಲ್ ಡೇ ಫಂಕ್ಷನ್ ಹತ್ರ ಹೋಗ್ತೀನಿ. ಸೊ ವಿಡಿಯೋನ ಅಲ್ಲಿವರೆಗೂ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ.
ಸೊ ದೇವಸ್ಥಾನದಲ್ಲಿ ಫುಲ್ ರಶ್ ಇತ್ತು. ಪೂಜೆ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದೀವಿ. ಆಲ್ರೆಡಿ ಫಂಕ್ಷನ್ ಹತ್ರ ಟೈಮ್ ಆಗ್ಬಿಟ್ಟೈತೆ, ಎಲ್ಲರೂ ಫೋನ್ ಮೇಲೆ ಫೋನ್ ಮಾಡ್ತವ್ರೆ. ಸೊ ಇವಾಗ ಫಂಕ್ಷನ್ ಹತ್ರ ಹೋಗ್ತಾ ಇದೀವಿ. ಸೊ ಈಗ ಫಂಕ್ಷನ್ ಜಾಗದ ಹತ್ರ ಬಂದಿದೀವಿ, ಒಳಗಡೆ ಹೋಗ್ಬೇಕು.
ಅಲ್ಲೇ ಡಿನ್ನರ್ಗೂ ರೆಡಿ ಮಾಡಿದರು. ಸೊ ಡಿನ್ನರ್ ಊಟ ಮಾಡಿಕೊಂಡು ಆಮೇಲಿಂದ ಡ್ಯಾನ್ಸ್ ನೋಡೋಕೆ ಹೋದ್ವಿ. ನಮ್ಗಿಂತ ಮುಂಚೆ ದಿವ್ಯಾಕ್ ಅವರೆಲ್ಲ ಬಂದಿದ್ದರು. ಅವ್ರು ಆಲ್ರೆಡಿ ಊಟ ಮುಗಿಸ್ಕೊಂಡು ಹೋಗಿ ಫಸ್ಟಲ್ಲೇ ಸೀಟ್ ಹಿಡ್ದಿದ್ರು, ಫ್ರಂಟ್ ಚೇರಲ್ಲೇ. ಸೊ ಊಟ ಮಾಡ್ಕೊಂಡು ಅಲ್ಲಿಗೆ ಹೋದ್ವಿ ನಾವು.
ಈಗ ನಮ್ಮ ಮನು ಡ್ಯಾನ್ಸು. ಮನು ಡ್ಯಾನ್ಸ್ ನೋಡಕ್ ಬಂದಿದೀವಿ ನಾವು. ಫ್ರಂಟ್ ಅಲ್ಲೇ ಕೂತಿದೀವಿ. ಲೈಟ್ ಆಫ್ ಮಾಡ್ಬಿಟ್ರ ಅಣ್ಣ.
ಈ ಸಾಂಗ್ ಮಾತ್ರ ಸೂಪರ್ ಆಗಿತ್ತು. ಈ ಸಾಂಗಲ್ಲಿ ಒಂದು ಕ್ಲಿಪ್ಪಿಂಗ್ಸ್ ಬರುತ್ತೆ. ನನ್ನ ತಂಗಿಗೆ ವೀಡಿಯೋ ಮಾಡು ಅಂತ ಕೊಟ್ಟಿದ್ದೆ. ನಾನು ಫ್ರಂಟಲ್ಲಿ ಇದ್ದಿದ್ದರಿಂದ ಯಾರೋ ಟೀಚರ್ ವೀಡಿಯೋ ಮಾಡಿ ಅಂತ ಕೊಟ್ಬಿಟ್ಟಿದ್ರು. ಅವಳು ಆ ಕ್ಲಿಪ್ಪಿಂಗ್ಸ್ ಬಿಟ್ಟು ಇನ್ನೆಲ್ಲಾನು ವೀಡಿಯೋ ಮಾಡಿದ್ದಾಳೆ.
ದೇಶ ಕಾಯೋ ಯೋಧರೆಂದರೆ ದೇಶದ ಕಷ್ಟ ಸಮಯದಲ್ಲಿ ಮಾತ್ರ ನೆನಪಿಸಿಕೊಳ್ಳದೆ ನಮ್ಮ ದೇಶ ಆಳೋ ರಾಜಕಾರಣಿಗಳ ಜೊತೆ ಜೊತೆಯಲ್ಲೂ ಎಲ್ಲ ಸಂತಸದ ಸಮಯದಲ್ಲೂ ನೆನಪಿಸಿ ಗೌರವಿಸಬೇಕೆಂಬುದೇ ನಮ್ಮೆಲ್ಲರ ಉದ್ದೇಶ.
ನಮ್ಮ ಅಕ್ಕ ಇಲ್ಲೇನು ಸಿಗಲ್ಲ ಅಂತ ದಿಲ್ಪಸನ್ನೆಲ್ಲ ಎತ್ಕೊಂಡ್ ಬಂದವ್ರೆ. ಲೈಟ್ ಆಫ್ ಹೋಗ್ಬಿಡ್ತಲ್ಲ ಇದೇ ಟೈಮ್ಗೆ. ನಮ್ಮ ಅಕ್ಕ ಇಲ್ಲೇನು ಸ್ನಾಕ್ಸ್ ಸಿಗಲ್ಲ ಅನ್ಬಿಟ್ಟು ಮನೆಯಿಂದಾನೆ ಬೇಕ್ರಿಂದಾನೆ ಎಲ್ಲ ತಗೊಂಡ್ ಬಂದ್ಬಿಟ್ಟವ್ರೆ. ಈಗ ನಮ್ಮ ಮನು ಡ್ಯಾನ್ಸು, ಇದು ಎರಡನೇ ಡ್ಯಾನ್ಸು ಮನುದು. ಇಲ್ಲಿ ದಿಲ್ಪಸನ್ನೆಲ್ಲ ತಗೊಂಡ್ ಬಂದವ್ರೆ. ಇಲ್ಲಿ ಜ್ಯೂಸ್ ಇನ್ನು ಬಂದಿಲ್ವಲ್ಲ. ಈಗ ಈ ಹಾಡಲ್ಲಿ ನಮ್ಮ ಮನು ಇದ್ದಾಳೆ, ಫ್ರಂಟ್ ಅಲ್ಲೇ ಇದ್ದಾಳೆ. ಏ ಸ್ಮೈಲ್ ಮಾಡ್ಕೊಂಡ್ ಡ್ಯಾನ್ಸ್ ಮಾಡೆ.
ಯಾಕು, ಏನಾಯ್ತು? ಏನಿಲ್ಲ, ನನ್ನ ಮಗುವಿನ ಹುಟ್ಟಿದ ಹಬ್ಬ, ಅದಕ್ಕೆ ಬನ್ನಿ ಅಂತ ಕಾಗದ ಬರೆದಿದ್ದಾರೆ. ಯಾವಾಗ ಮಗುವನ್ನು ನೋಡ್ತೇನೋ ಅಂತ ಕಾಯ್ತಾ ಇದ್ದೇನೆ.
ಮನು ಬಾಯ್ ಬಾಯ್. ಮನು.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೇನೆ. ನೀನ್ ಹೇಗಿದ್ಯಾ?
ನಾನು ಚೆನ್ನಾಗಿದ್ದೇನೆ ರೀ. ನಿಮ್ಮನ್ನ ನನ್ನ ಗಂಡ ಅಂತ ಹೇಳ್ಕೊಳ್ಳೋಕೆ ತುಂಬಾ ಖುಷಿ ಆಗುತ್ತೆ. ಒಬ್ಬ ಸೈನಿಕನ ಹೆಂಡತಿ ಅಂತ ನನಗೆ ತುಂಬಾ ಮರ್ಯಾದೆ ಕೊಡ್ತಾರೆ ಗೊತ್ತಾ? ಅಪ್ಪ,
ಮನಿನ್ ಮೇಲೆ
ನನ್ಗೆ ಅಂತ ಏನ್ ತಂದಿದ್ಯಪ್ಪ?
ಮಗಳೇ, ಚಾಕ್ಲೇಟ್ಸ್ ತಂದಿದ್ದೇನೆ.
ಲವ್ you ಅಪ್ಪ, ಮಿಸ್ you ಅಪ್ಪ. ನನ್ನ ಬರ್ಡೇಗೆ ನೀನು ಇರ್ತೀಯ ಅಲ್ವಾ?
ಹ್ಮ್, ಖಂಡಿತ ಇರ್ತೀನಿ.
ಬಂತು ಫೋನ್ ಬಂತು ಮಾಡು ಹೇಗೆ.
Hello hello commander commander Sumit speaking. Sir, border ಅಲ್ಲಿ ವಾರ್ ಶುರುವಾಗಿದೆ, ನೀವು ಇಮಿಡಿಯೇಟ್ ಆಗಿ ಹೊರಟು ಬರಬೇಕು. Sir, okay sir.
कैसे तुझको दिखाऊं यहाँ है क्या, मेरे झरने से पानी माँ तोड़ के दिया।
ಈ ಸಾಂಗ್ ಡ್ಯಾನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಈ ಸಾಂಗ್ ಅಂತಲ್ಲ, ಎಲ್ಲ ಸಾಂಗಲ್ಲೂ ಒಂದೊಂದು ಸ್ಟೋರಿ ಇತ್ತು. ಬಟ್ ಯಾವುದೇ ಸಾಂಗ್ ಆಗಲಿ ಫುಲ್ ಹಾಕಂಗಿಲ್ವಲ್ಲ, ಹಾಗಾಗಿ ಇದ್ರಲ್ಲಿ ಬರೋ ಸ್ಟೋರಿನ ಮಾತ್ರ ಅಪ್ಲೋಡ್ ಮಾಡ್ತಿದ್ದೀನಿ.
क्या बदले के लिए आपका खून खोल रहा है? आओ तो जोश, आओ तो जोश, आओ तो जोश। ऐ मेरी ज़मीं अफसोस नहीं, जो तेरे लिए सौ दर्द सही, महफूज रहे तेरी आन सदा चाहे जान।
ನಮ್ಮ ಮನು ಆರ್ಮಿ ಡ್ಯಾನ್ಸ್ ಮಾಡಿದ್ಲು, ಸೂಪರ್ ಆಗಿ ಮಾಡಿದ್ಲು. ಚೆನ್ನಾಗಿ ಮಾಡಿದ್ಲಲ್ವಾ? ಸಖತ್ತಾಗಿ ಮಾಡಿದ್ಲು. ಹೆಂಗಿತ್ತು ಮನು ಡ್ಯಾನ್ಸ್? ನೋಡಿ, ನಾವು ಸ್ನಾಕ್ಸ್ ಸಿಗಲ್ಲ ಅಂದ್ಬಿಟ್ಟು ಎಲ್ಲ ಬೇಕ್ರಿಂದ ತಂದು ಇಲ್ಲೇ ತಿಂತಾ ಇದೀವಿ. ಅಣ್ಣ, ತಯ್ಯಂ ಡ್ಯಾನ್ಸ್ ಅಂತ ಇದು. ನಮ್ಮ ಮನು ಅವಳೆ. ನಮ್ಮ ಮನು ಯಾರು ಅಂತ ಗೊತ್ತಾಯ್ತಾ ಇಲ್ಲ. ಸೊ ಫೈನಲಿ ಮನುದು ಆನ್ಯುವಲ್ ಡೇ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದೀವಿ. ಸೊ ಹೋಗ್ತಾ ಇದೀವಿ.